Welcome to Rayara Ruchi cooking YouTube channel. ಇವತ್ತಿನ ರೆಸಿಪಿ ಮಸಾಲಾ ತಾಲಿಪಟ್ಟು. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ನೋಡ್ಕೊಳಂಬರಂಬರಿ. ಸಣ್ಣಗೆ ಎರಡು ಈರುಳ್ಳಿ ಹೆಚ್ಗೆಣನ್ರಿ. ನಂತರ ಸಬ್ಬಸ್ಗಿ ಹೆಚ್ಗೆಳನ್ರಿ ಸಣ್ಣಗೆ. ಮೆಂತ್ಯ ಹೆಚ್ಗೆಳನ್ರಿ. ಕೊತ್ತಂಬರಿ ಸೊಪ್ಪು ಹೆಚ್ಗೆಳನ್ರಿ. ತೊಳೆದಿಟ್ಟಿರಂಥ ಕ್ಯಾರೆಟು ಮತ್ತು ಕ್ಯಾರೆಟ್ ತುರ್ಕೊಳನ್ರಿ. ಈಗ ಕ್ಯಾರೆಟ್ ತುರ್ದನ್ ನೋಡ್ರಿ. ನಂತರ ಸೌತೆಕಾಯಿ ತುರ್ಕೊಳತ್ತನ್ ನೋಡ್ರಿ. ತುರ್ದಿರೋಂಥ ಸಾಮಗ್ರಿ ಒಂದು ಪ್ಲೇಟಿಗೆ ತಕ್ಕೊಳ್ಳನ್ರಿ. ಈಗ ಒಂದು ಬೌಲಿಗೆ ಅರ್ಧ ಕಪ್ ಅಕ್ಕಿ ಹಿಟ್ಟು, ಅರ್ಧ ಕಪ್ ಕಡಲೆ ಹಿಟ್ಟು, ಅರ್ಧ ಕಪ್ ಗೋಧಿ ಹಿಟ್ಟು, ಕಪ್ ಜೋಳದ ಹಿಟ್ಟು, ಜೀರಿಗೆ ಎಲ್ಲ ಹೆಚ್ಚಿಟ್ಟಿದಂಥ ಸಾಮಗ್ರಿಗಳನ್ನು ಸೇರಿಸ್ಕೊಳ್ಳನ್ರಿ. ಈಗ ಹಸೆ ಖಾರ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಇಂಗನ್ನು ಹಾಕಿ, ಸ್ವಲ್ಪ ಎಣ್ಣೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ರೀತಿ ಆಗೈತೆ ನೋಡ್ರಿ ಹಿಟ್ಟು. ಈಗ ಗ್ಯಾಸ್ ಹಚ್ಕೊಳ್ಳೋಣ್ರಿ. ಗ್ಯಾಸ್ ಮ್ಯಾಗ ಹಂಚಿಟ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಾಲಿಪಟ್ಟನ ತಟ್ಕೊಳ್ಳೋಣ್ರಿ. ಹಂಚ್ ಕಾದತ್ರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಟ್ಟಿರಂಥ ತಾಲಿಪಟ್ಟನ ಈ ಹಂಚಿನ ಮ್ಯಾಗ ಹಾಕ್ಯಂಡನ್ ನೋಡ್ರಿ. ಸರಿಯಾಗಿ ಬೇಯಿಸ್ಬೇಕ್ರಿ ಅದನ್ನು. ಈಗ ತಿರುವಿ ಹಾಕ್ತಾನೆ ನೋಡ್ರಿ. ಒಂದು ಕಡೆ ಬೆಂದತ್ರಿ, ಮತ್ತೊಂದು ಕಡೆ ತಿರುವಿ ಹಾಕ್ಯೇನ್ರಿ. ಈಗ ಒಂದು ಸ್ವಲ್ಪ ಮ್ಯಾಲೆ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕ್ಯಣತ್ತನ್ರಿ. ಈಗ ಮತ್ತೊಂದನ್ನು ತಟ್ಕೊಳಕತ್ತೇನ್ರಿ. ಈಗ ಬೆಂದತ್ರಿ ತಾಲಿಪಟ್ಟು, ತೆಗ್ದನ್ ನೋಡ್ರಿ. ಮತ್ತೊಂದನ್ನು ಹಂಚಿನ ಮ್ಯಾಗ ಹಾಕಿ ಬೇಸಾಕತ್ತೇನ್ರಿ. ತಾಲಿಪಟ್ಟು ಬೆಂದಾವ್ರಿ. ಈಗ ಉತ್ತರ ಕರ್ನಾಟಕ ಸ್ಟೈಲ್ ತಾಲಿಪಟ್ಟು ರೆಡಿ ಆಗ್ಯಾವ ನೋಡ್ರಿ. ರೆಸಿಪಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ.